ಕಸ ಹಾಗೆ ತುಂಬಿಕೊಂಡಿದ್ರೆ ಏನಾಗುತ್ತೆ? ಸ್ಮೆಲ್ ಬರ್ತಾ ಇರುತ್ತೆ. ಏನೇ ಆಗಿರ್ಬೋದು, ಹಳೇದನ್ನು ನಾವು ಎಸಿಲಿಲ್ಲ ಅಂತ ಅಂದರೆ, ನನಗಿದು ತುಂಬ ಇಷ್ಟ ಅಂದ್ಬಿಟ್ಟು ಕೆಲವೊಂದನ್ನು ನಾವು ಇಟ್ಕೊಳ್ಳೋಕೆ ಆಗಲ್ಲ. ಫ್ಯಾಕ್ಟ್ ಏನು? ಸತ್ತ ಮೇಲೆ ನಮ್ಮ ಬಾಡಿ ಕೂಡ ಇಷ್ಟು ಅವರ್ ಆದಮೇಲೆ ತೊಗೊಂಡು ಹೋಗ್ಬಿಡ್ತಾರೆ ಅಲ್ವಾ? ನಾನು 2023ಯಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದೆ, ಕೋಟ್ ಬರೆದಿದ್ದೆ. ಅದೇನೆಂದರೆ, ಸ್ವಾತಂತ್ರ್ಯ ಅನ್ನೋದು ದೇಶಕ್ಕೆ ಸಿಕ್ಕಿದೆಯೋ ಇಲ್ವೋ ಇನ್ನೂ ನಮಗದು ಗೊತ್ತಿಲ್ಲ, ಆದರೆ ನಿಜವಾಗ್ಲೂ ನಮಗೆ ಸ್ವಾತಂತ್ರ್ಯ ಸಿಗಬೇಕಾಗಿರೋದು ನಮ್ಮ ಭಾವನೆಗಳಿಂದ ಅಂತ, ನಮ್ಮ ಹಳೆಯ ಭಾವನೆಗಳಿಂದ ನಮಗೆ ಸ್ವಾತಂತ್ರ್ಯ ಸಿಗಬೇಕಾಗಿದೆ ಅಂತ ಒಂದು ಕೋಟ್ ಬರೆದಿದ್ದೆ. ಆಗುತ್ತೆ. ಓಕೆ, ಯಾರು ನಮಗೆ ನೋವು ಮಾಡಿದ್ದಾರೆ, ಯಾರು ನಮಗೆ ಮೋಸ ಮಾಡಿದ್ದಾರೆ, ಅವರ ಕರ್ಮಕ್ಕೆ, ಅವರ ಅಕೌಂಟಿಗೆ ಆ ಕರ್ಮ ಕೂಡಲೇ ಕ್ರೆಡಿಟ್ ಆಗೇ ಆಗುತ್ತೆ. ಹೆಂಗೆ ಈಗ ಡೆಪಾಸಿಟ್ ಮಾಡ್ತಿದ್ದಂಗೆ ನಮ್ಮ ಅಕೌಂಟಿಗೆ ಹೆಂಗೆ ದುಡ್ಡು ಬರುತ್ತೋ ಹಾಗೇನೆ ನಮಗೆ ಮೋಸ ಮಾಡಿರೋರು ನಮಗೆ ಮೋಸದ ಡೆಪಾಸಿಟ್ನ ಹಾಕಿದ್ರು ಅವರು. ಓಕೆ, ಅವರ ಯೂನಿವರ್ಸ್ ಅವರ ಒಂದು ಅಕೌಂಟಿಗೆ ಇಮಿಡಿಯೇಟ್ ಅದ್ರದ್ದು ಕ್ರೆಡಿಟ್ ಕಳ್ಸಾಯಿತು, ನೀನೇನು ಡೆಪಾಸಿಟ್ ಮಾಡಿದ್ಯಾ ತಗೋ ಅಂತ ಅಲ್ಲಿ ಕಾಣಿಸ್ತು. ನಾನಿಲ್ಲಿ 10,000 ಡೆಪಾಸಿಟ್ ಮಾಡಿದ್ರೆ ನನ್ನ ಬ್ಯಾಂಕಿಗೆ 10,000 ಬರುತ್ತೆ ಅಲ್ವಾ? ಹಾಗೇನೆ ನಾನು ಪ್ರೀತಿನ ಡೆಪಾಸಿಟ್ ಮಾಡಿದ್ರೆ ಪ್ರೀತಿ ಬರುತ್ತೆ, ನಾನು ದ್ವೇಷನ ಡೆಪಾಸಿಟ್ ಮಾಡಿದ್ರೆ ದ್ವೇಷ ಬರುತ್ತೆ. ನಿಮಗೆ ಯಾರಾದರೂ ನೋವು ಮಾಡಿದ ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ, ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು ಬರೆದಿರುವಂತಹ ಬುಕ್ಕಿಂದ ನಮ್ಮ ಚಾಪ್ಟರ್ನ ನಾವು ಓದೋಣ. ನಿನ್ನೆ ಮೊನ್ನೆಯಿಂದ ನಾವು ಚಾಪ್ಟರ್ನ ಓದ್ತಾ ಇದ್ವಿ. ಇದು ಕಂಪನದ ನಿಯಮ, ಲಾ ಆಫ್ ವೈಬ್ರೇಷನ್ ಅಂತ. ಸೊ ಈಗ ಆ ಚಾಪ್ಟರ್ನ ಮುಂದುವರ್ಸೋಣ. ಮೊದಲನೇದ್ರಲ್ಲಿ ನಾವು ಫ್ರೀಕ್ವೆನ್ಸಿ ಅಂದರೆ ಏನು, ವೈಬ್ರೇಷನ್ಸ್ ಅಂದರೆ ಏನು, ಹೇಗದು ವರ್ಕ್ ಆಗುತ್ತೆ ಅಂತ ನೋಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಯಾವ್ಯಾವ ಒಂದು ಭಾವನೆಗಳು ನಮ್ಮ ಒಂದು ವೈಬ್ರೇಷನ್ಸ್ಗಳನ್ನು ಲೋ ಫ್ರೀಕ್ವೆನ್ಸಿ ಮಾಡುತ್ತೆ, ಅಂದರೆ ನಮ್ಮ ವೈಬ್ರೇಷನ್ಸ್ ಲೋ ಫ್ರೀಕ್ವೆನ್ಸಿಯಲ್ಲಿರುತ್ತೆ, ಯಾವ ಫೀಲಿಂಗ್ಸ್ ಅಂತ ತಿಳ್ಕೊಂಡ್ವಿ, ಯಾವ್ಯಾವ ಭಾವನೆಯಿಂದ ನಾವು ಹೊರಗಡೆ ಬಂದು ರಿಲ್ಯಾಕ್ಸ್ ಆಗಬೇಕಾಗಿದೆ ಅಂತ. ಸೊ ಇವತ್ತು ಯಾವ್ಯಾವುದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಕೊಬೇಕಾಗಿದೆ ಅಂತ, ಹಾಗೆ ಏನೇನು ಮರಿಬೇಕಾಗಿದೆ ಅಂತ ನೋಡ್ತಾ ಹೋಗೋಣ.
ಹಳೆಯದನ್ನು ಬಿಟ್ಟು ಹಾಕಿ, ಹಳೆಯದನ್ನು ಬಿಟ್ಟಾಕಿ. ಎಲ್ರಿಗೂ ಗೊತ್ತು ಇದು. ನಾವು ಬೇರೆಯವ್ರಿಗೆ ಚೆನ್ನಾಗಿ ಬುದ್ಧಿ ಹೇಳ್ತೀವಿ, ಯಾವುದಾದ್ರೂ ಸ್ಟೇಟಸ್ಗಳಲ್ಲಿ ಬಂದರೆ, ಫೇಸ್ಬುಕ್ಗಳಲ್ಲಿ ವೀಡಿಯೋಗಳು ಬಂದರೆ ಬೇಕಾದ್ರೆ ಅದನ್ನು ಎಲ್ಲರಿಗೂ ಕಳಿಸ್ಬಿಡ್ತೀವಿ, ನಾವು ಬೇಕಾದ್ರೆ ಹಾಕ್ಕೊಂಡ್ಬಿಡ್ತೀವಿ, ಆದರೆ ನಾವು ಅದನ್ನು ಮಾಡಲ್ಲ ಅಷ್ಟೆ. ನನ್ನ ಪ್ರಕಾರ ನಾವು ಸ್ಟೇಟಸ್ಗೆ ಹಾಕ್ಕೋಬೇಕು ಅಂತ ಅಂದರೆ ನಾವು ಅದನ್ನು ಮಾಡಬೇಕು, ನಾವು ಮಾಡ್ತಾ ಇರಬೇಕು, ಆಮೇಲೆ ಅದನ್ನು ಹಾಕ್ಕೋಬೇಕು. ಅಟ್ಲೀಸ್ಟ್ ನಾನು ಮಾಡ್ತಾ ಇದ್ದೀನಿ, ನಂಗೆ ರಿಸಲ್ಟ್ ಬಂದಿದೆ, ನೀವು ಮಾಡಿ ಅನ್ನೋ ಥರ. ನಾವು ಬರೀ ಬೇರೆಯವ್ರಿಗೆ ಹೇಳ್ತಾನೆ ಇರ್ತೀವಿ, ನೀವು ಉದ್ಧಾರ ಆಗಿ, ನೀವು ಉದ್ಧಾರ ಆಗಿ, ನೀನು ಸರಿಯಾಗಿರು, ನೀನು ಸರಿಯಾಗಿರು ಅಂತ. ಸೊ ಇಲ್ಲಿ ನಮ್ಮನ್ನು ನಾವು ನೋಡ್ಕೊಳಕ್ಕೆ ಬಂದಿರೋದು, ನಾವೇ ಹುಟ್ಟಿರೋದು, ನಾವೇ ಸಾಯೋದು, ನಮ್ಮದೇ ಇದು ಜೀವನ. ಸೊ ನಮ್ಮ ಮೇಲೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಹಾಗಾಗಿ ಹಳೇದು ಏನೇ ಇದ್ದರೂ ಬಿಟ್ಟು ಹಾಕಿ. ಫಾರ್ ಎಕ್ಸಾಂಪಲ್, ಈಗ ಏನಕ್ಕೆ ನಾನು ವಿಡಿಯೋ ಎಕ್ಸಾಂಪಲ್ ಕೊಟ್ಟೆ ಅಂದರೆ, ನಮಗೆ ಗೊತ್ತಿದೆ ಈ ನಿಂತ ನೀರು ಏನಾಗುತ್ತೆ, ಬ್ಯಾಕ್ಟೀರಿಯಾ ಕ್ರಿಯೇಟ್ ಆಗುತ್ತೆ ಅಂತ. ಹಾಗೆ ಹಳೆ ವಸ್ತು, ಈಗ ಡಸ್ಟ್ಬಿನ್ನಲ್ಲಿ ಕಸ ಹಾಗೆ ತುಂಬಿಕೊಂಡಿದ್ರೆ ಏನಾಗುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ. ಏನೇ ಆಗಿರ್ಬೋದು, ಹಳೇದನ್ನು ನಾವು ಎಸಿಲಿಲ್ಲ ಅಂತ ಅಂದರೆ, ನನಗಿದು ತುಂಬ ಇಷ್ಟ ಅಂದ್ಬಿಟ್ಟು ಕೆಲವೊಂದನ್ನು ನಾವು ಇಟ್ಕೊಳ್ಳೋಕೆ ಆಗಲ್ಲ. ಫ್ಯಾಕ್ಟ್ ಏನು, ಸತ್ತ ಮೇಲೆ ನಮ್ಮ ಬಾಡಿ ಕೂಡ ಇಷ್ಟು ಅವರ್ ಆದಮೇಲೆ ತೊಗೊಂಡು ಹೋಗ್ಬಿಡ್ತಾರೆ ಅಲ್ವಾ, ದೂರ ಹಾಕ್ಬಿಡ್ತಾರೆ. ಯಾಕಂದರೆ ಆಗಲ್ಲ ಅದ್ರ ಸ್ಮೆಲ್ನ ತಗೊಳಕ್ಕೆ. ನೀನು ಎಷ್ಟೇ ಇಷ್ಟಪಡು ಒಬ್ಬ ವ್ಯಕ್ತಿನ, ಬಟ್ ನಾನು ಅವ್ರ ಬಾಡಿನ ಕಳಿಸ್ಕೊಡ್ಲೇಬೇಕಾಗತ್ತೆ, ಏನೂ ಮಾಡೋಂಗಿಲ್ಲ. ಅಂದರೆ ಮುಗ್ದೋಗಿರೋದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡೋದ್ರಿಂದ ಇವತ್ತಿನ ಕ್ಷಣವನ್ನು ಹಾಳು ಮಾಡ್ಕೊಳ್ತೀವಿ. ಸತ್ತೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಬದುಕನ್ನು ಹಾಳು ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ಹಳೆಯದನ್ನು ಬಿಟ್ಟು ಹಾಕಿ ಹೊಸದ್ರ ಕಡೆಗೆ ಸಾಗೋದೇ ಜಾಣತನ. ನೀವು ಬುದ್ಧಿವಂತರು, ಜಾಣರು ಅಂದರೆ ಹಳೆದನ್ನು ಬಿಡಲೇಬೇಕಾಗಿದೆ, ಬೇರೆ ಆಪ್ಷನ್ ಇಲ್ಲ. ಓಕೆ, ಸೊ ಬದಲಾಗಲ್ಲ, ನಾನು ಹೀಗೆ ಇರ್ತೀನಿ ಅಂದರೆ ಅದು ನಿಮ್ಮ ಮೂರ್ಖತನ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಏನಂದರೆ ನಾವಿದನ್ನು ಅರ್ಥ ಮಾಡಿಕೊಂಡು ಏನನ್ನೂ ನಿರೀಕ್ಷೆ ಮಾಡದೆ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಕ್ಷಮಿಸೋದು, ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಿಕ್ಕೆಲ್ಲವನ್ನು ನಾವು ಸೂಪರ್ ಪವರ್ಗೆ ಬಿಟ್ಬಿಡೋದು. ಅಂದರೆ ಕ್ಷಮಿಸ್ಬಿಡೋದು, ಮತ್ತು ನಮ್ಮ ಕೈಲಿ ಏನೇನು ಆಗಬೇಕು ಎಲ್ಲ ಪ್ರಯತ್ನನ ಮಾಡಿಬಿಟ್ಟು ಸೂಪರ್ ಪವರ್ ಏನು ಸೂಪರ್ ಕಾನ್ಷಿಯಸ್ಗೆ ಬಿಟ್ಬಿಡೋದು, ಇನ್ನು ಮಿಕ್ಕಿದ್ದು ನೀನು ನೋಡ್ಕೊಂಡು ಹೋಗು ಅಂತ. ಈಗ ಯಾರೋ ನಮಗೆ ಬೇಜಾರು ಮಾಡಿದ್ದಾರೆ, ನೋವು ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂದ್ಬಿಟ್ಟು, ಯಾರೋ ನಮಗೆ ಹೆದರಿಸ್ತಿದ್ದಾರೆ, ಯಾರೋ ನಮಗೆ ಎಮೋಷ್ನಲಿ ನಮ್ಮನ್ನು ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಅಂತ ಪದೇ ಪದೇ ಅಯ್ಯೋ ಅವ್ರು ಹಂಗೆ ಮಾಡಿಬಿಟ್ರೆ, ಅವ್ರು ಹಂಗೆ ಮಾಡಿಬಿಟ್ರೆ, ಇವ್ರು ಹಿಂಗೆ ಮಾಡಿಬಿಟ್ರೆ, ನನ್ನ ಮರ್ಯಾದೆ ಹೋಗ್ಬಿಟ್ರೆ, ನನಗೆ ಭಯ ಆಗ್ತಾ ಇದೆ, ಹಂಗೆ ಗೊತ್ತಾಗ್ಬಿಟ್ರೆ, ಹಿಂಗೆ ಗೊತ್ತಾಗ್ಬಿಟ್ರೆ ಅಂದ್ಕೊಂಡು ಕ್ಷಣ ಕ್ಷಣ ನಾವು ಸಾಯ್ತಾನೆ ಇರ್ತೀವಿ ಅಲ್ಲ. ಸೊ ಅದನ್ನು ಡ್ರಾಪ್ ಮಾಡಿ, ಆ ಎಮೋಷನ್ ಡ್ರಾಪ್ ಮಾಡಿ, ಏನು ಬರುತ್ತೆ ಬರಲಿ ನೋಡೋಣ ಆಯಿತು ಅಂತ ಡಿಸೈಡ್ ಆಗಿಬಿಟ್ಟು ನಮ್ಮ ಪ್ರಾಮಾಣಿಕವಾಗಿ ನಾವು ಒಬ್ಬ ವ್ಯಕ್ತಿಯನ್ನು ಕ್ಷಮಿಸ್ಬಿಟ್ಟು, ನಾವು ನಮ್ಮೊಳಗಡೆ ನಮ್ಮನ್ನು ಕ್ಷಮಿಸ್ಕೊಂಡ್ಬಿಟ್ಟು, ಹಳೇದು ಏನಾದರೂ ಆಗಿರಲಿ ಅದನ್ನು ಡ್ರಾಪ್ ಮಾಡಿ ಮುಂದಕ್ಕೆ ಹೋಗಿ ಮಿಕ್ಕಿದ್ದನ್ನು ಯೂನಿವರ್ಸ್ಗೆ ಸರೆಂಡ್ರ್ ಮಾಡಿ. ಓಕೆ, ಸೊ ಇವೆಲ್ಲವನ್ನು ನಾವು ನಕಾರಾತ್ಮಕ ಭಾವನೆಯಿಂದ ಹೊರ ಬರ್ಬೋದು. ಹಾಗೆ ಅದ್ಭುತವಾದ ಸ್ವಾತಂತ್ರ್ಯವನ್ನು ನೀಡುತ್ತೆ. ನಮಗೆ ಸ್ವಾತಂತ್ರ್ಯ ಅಂದರೆ ಏನು ಗೊತ್ತಾ? ನಾನು 2023ಯಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದೆ, ಕೋಟ್ ಬರೆದಿದ್ದೆ. ಅದೇನೆಂದರೆ, ಸ್ವಾತಂತ್ರ್ಯ ಅನ್ನೋದು ದೇಶಕ್ಕೆ ಸಿಕ್ಕಿದೆಯೋ ಇಲ್ವೋ ಇನ್ನೂ ನಮಗದು ಗೊತ್ತಿಲ್ಲ, ಆದರೆ ನಿಜವಾಗ್ಲೂ ನಮಗೆ ಸ್ವಾತಂತ್ರ್ಯ ಸಿಗಬೇಕಾಗಿರೋದು ನಮ್ಮ ಭಾವನೆಗಳಿಂದ ಅಂತ, ನಮ್ಮ ಹಳೆಯ ಭಾವನೆಗಳಿಂದ ನಮಗೆ ಸ್ವಾತಂತ್ರ್ಯ ಸಿಗಬೇಕಾಗಿದೆ ಅಂತ ಒಂದು ಕೋಟ್ ಬರೆದಿದ್ದೆ. ಅಂದರೆ ಭಾವನೆಗೆ ಸಂಬಂಧಪಟ್ಟಂಗೆ ಇಲ್ಲೂ ಅದೇ ಹೇಳ್ತಾ ಇರೋದು, ಆ ನೆಗೆಟಿವ್ ಎಮೋಷನ್ಸ್ಗಳನ್ನು ಬಿಟ್ಟು ಹೊರಗಡೆ ಬಂದಾಗ ನಮಗೆ ಒಂದು ಅದ್ಭುತವಾದ ಸ್ವಾತಂತ್ರ್ಯ ಸಿಗುತ್ತೆ ಅಂತ. ಓಕೆ, ಒಂದು ಉನ್ನತ ಕಂಪನಗಳು ಯಾವ್ಯಾವುದು, ಹೈ ಫ್ರೀಕ್ವೆನ್ಸಿನ ಕ್ರಿಯೇಟ್ ಮಾಡುವಂತಹ ಎಮೋಷನ್ಸ್ ಯಾವ್ಯಾವುದು? ಪ್ರೀತಿ, ಎಂಪತಿ, ಸಹಾನುಭೂತಿ, ಕರುಣೆ, ಅರ್ಥ ಮಾಡ್ಕೊಳ್ಳೋದು, ಇವೆಲ್ಲವೂ ಕೂಡ ಬಹಳನೇ ಹೈ ಫ್ರೀಕ್ವೆನ್ಸಿಯನ್ನು ಕ್ರಿಯೇಟ್ ಮಾಡುತ್ತೆ. ಇವೆಲ್ಲವೂ ಕೂಡ ದೈವಿ ಚೈತನ್ಯದೊಂದಿಗೆ ಮ್ಯಾಚ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಯೂನಿವರ್ಸ್ ಜೊತೆ ಮ್ಯಾಚ್ ಆಗುತ್ತೆ. ನಾನು ಜಸ್ಟ್ ಒಂದು 1 ವೀಕ್ ಬಿಫೋರ್ ನಾನು ನಮ್ಮ ಕ್ಲಾಸಲ್ಲಿ ಹೇಳ್ತಾ ಇದ್ದೆ, ನಾವು ಆ್ಯಕ್ಚುಲಾಗಿ ಯೂನಿವರ್ಸ್ ನನಗಿದನ್ನೆಲ್ಲ ಕೊಡು ಅಂತ ಕೇಳ್ತೀವಿ ಅಲ್ವಾ, ಹಾಗೆ ನಾವು ಯೂನಿವರ್ಸ್ನ, ನೀವು ಯೂನಿವರ್ಸ್ನ ನಂಬಿ, ನೀವು ಸೂಪರ್ ಕಾನ್ಷಿಯಸ್ನ ನಂಬಿ, ನೀವು ಬಿಲೀವ್ ಮಾಡಿ ಅದನ್ನು ಅಂತ ಹೇಳ್ತೀವಿ ಅಲ್ವಾ. ನಾನು ರೀಸೆಂಟಾಗಿ 1 ವೀಕ್ ಬಿಫೋರ್ ನಮ್ಮ ಕ್ಲಾಸಲ್ಲಿ ಹೇಳ್ದೆ, ನೀವು ಯೂನಿವರ್ಸ್ನ ನಂಬಿ ಅನ್ನೋದು ಒಂದು ಕಡೆ, ಯೂನಿವರ್ಸ್ ನಿಮ್ಮನ್ನು ನಂಬೋ ಹಾಗೆ ಬದುಕಿ ಅಂತ. ನಮ್ಮನ್ನು ನಮ್ಮ ಬ್ರಹ್ಮಾಂಡಕ್ಕೆ ಅಥವಾ ಸೂಪರ್ ಕಾನ್ಷಿಯಸ್ಗೆ, ಭಗವಂತನಿಗೆ ನನ್ನ ಮೇಲೆ ನಂಬಿಕೆ ಬರಬೇಕು. ಈ ವ್ಯಕ್ತಿ ಕೈಲಿ ನಾನು ಈ ಒಂದು ಅಧಿಕಾರ ಕೊಟ್ಟರೆ, ಈ ಒಂದು ಹಣ ಕೊಟ್ಟರೆ, ಆರೋಗ್ಯ ಕೊಟ್ಟರೆ, ಈ ವ್ಯಕ್ತಿ ಅದನ್ನು ಹೇಗೆ ಉಪಯೋಗಿಸ್ಕೊಳ್ತಾರೆ, ಇವರಿಂದ ಏನಾದರೂ ಒಳ್ಳೇದಾಗತ್ತಾ, ಅಥವಾ ಇದನ್ನು ಇವ್ರಿಗೆ ನಿಜವಾಗ್ಲೂ ಬೇಕಿದೆಯಾ, ಇವ್ರು ಇದನ್ನು ನಿಜವಾಗ್ಲೂ ಬಯಸ್ತಾ ಇದ್ದಾರಾ ಅಂತ ಯೂನಿವರ್ಸ್ ನನಗೆ ಚೆಕ್ ಮಾಡಬೇಕಲ್ವಾ. ಈಗ ನಾವು ಇಂಟರ್ವ್ಯೂಗೆ ಹೋಗಿದ್ದೀವಿ, ಅಪ್ಲಿಕೇಶನ್ ಹಾಕಿದ್ದೀವಿ, ಯೂನಿವರ್ಸ್ ಚೆಕ್ ಮಾಡ್ತಾ ಇದೆ, ಏನು ಇವ್ರಿಗೆ ಯಾವ್ಯಾವ್ದು ಬೇಕು, ಇವ್ರಿಗೆ ಏನೇನು ಇದೆ ಅಂತ ಹೇಳಿ. ಸೊ ಆ ಕೆಲಸ ಬೇಕು ಅಂತ ಹಾಕಿದ್ದೀನಿ, ಆ ಕೆಲಸಕ್ಕೆ ತಕ್ಕಂತೆ ನೀವು ಕೆಲಸಕ್ಕೆ ಹೋಗಿ ಇಂಟರ್ವ್ಯೂಗೆ ಅಪ್ಲೈ ಮಾಡಿದ್ಮೇಲೆ ಆ ಕೆಲಸಕ್ಕೆ ತಕ್ಕಂತೆ ನಿಮ್ಗೆ ಕೆಲವು ಕೇಳಿರ್ತಾರೆ ಅಲ್ವಾ, ನಿಮ್ಗೆ ಏನೇನು ಹಾಬೀಸ್ ಇದೆ, ನಿಮ್ಮ ಹವ್ಯಾಸಗಳೇನು, ನಿಮ್ಗೇನ ಬೇರೆ ಲ್ಯಾಂಗ್ವೇಜ್ ಬರುತ್ತಾ ಅಂತೆಲ್ಲ ರೆಸ್ಯೂಮಲ್ಲಿ ಮಾಡ್ತೀವಿ ಅಲ್ಲ. ಹಾಗೆ ಯೂನಿವರ್ಸ್ಗೆ ನಾವು ನಮ್ಮ ಕನಸುಗಳ ಲಿಸ್ಟನ್ನು ಹೇಳಿದಾಗ ನಾವು ಕೂಡ ನಮ್ಮ ಒಂದು ಒಳಗಡೆ ಇರುವಂತಹ ಪಾಸಿಟಿವ್ ಎಮೋಷನ್ಸ್ಗಳನ್ನು ಬಿಲ್ಡ್ ಮಾಡ್ಕೊಬೇಕು. ನಮ್ಮ ಅರ್ಹತೆ, ನಮ್ಮ ರೆಸ್ಯೂಮ್ ಅದು ಯೂನಿವರ್ಸ್ಗೆ ನಾವು ಕೊಡ್ತಾ ಇರುವಂತಹ ಇಂಟರ್ವ್ಯೂಗೆ ಹೋಗಿದ್ದೀವಿ ಯೂನಿವರ್ಸ್ ಹತ್ರ, ಆ ಯೂನಿವರ್ಸ್ ನಮ್ಮನ್ನು ಪಾಸ್ ಮಾಡಬೇಕು, ನಮಗೆ ಕೆಲಸ ಕೊಡಬೇಕು ಅಂತ ಅಂದರೆ ನಾವು ರೆಸ್ಯೂಮಲ್ಲಿ ನಾನು ನನ್ನಲ್ಲಿ ಪ್ರೀತಿ ಇದೆ, ಸಹಾನುಭೂತಿ ಇದೆ, ಖುಷಿ ಇದೆ, ಸಂತೋಷ ಇದೆ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತೀನಿ, ಸೊ ಈ ರೀತಿಯಾದಂತಹ ಕ್ವಾಲಿಟೀಸ್ ಇದ್ದರೆ ನನಗೆ ಜಾಬ್ ಸಿಗುತ್ತೆ ಯೂನಿವರ್ಸ್ ಹತ್ರ. ಓಕೆ, ಚೆನ್ನಾಗಿದೆ ಅಲ್ಲ? ಯೂನಿವರ್ಸ್ ಅನ್ನೋದೇ ಒಂದು ಕಂಪನಿ, ನಾವೆಲ್ಲ ಅಲ್ಲಿ ಕೆಲಸ ಮಾಡಬೇಕಾಗಿದೆ ಈಗ. ಸೊ ದೈವಿ ಚೈತನ್ಯ ಜೊತೆಗೆ ನಾವು ಮ್ಯಾಚ್ ಮಾಡ್ಬೋದು. ಎಲ್ಲವನ್ನು ನೆನಪಿಟ್ಟುಕೊಂಡು ವ್ಯಕ್ತಿ ಎಂದಿಗೂ ಸಂತಸದಿಂದ ಇರಲಾರ. ಎಲ್ಲವನ್ನು ನೆನಪಿಟ್ಕೊಂಡ್ರೆ ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಅದು ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ, ನಾವು ಅದನ್ನು ನೆನಪಿಟ್ಕೊಂಡ್ರೆ ಜಾಸ್ತಿ ತುಂಬ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ರೆ ನಾವು ಖುಷಿಯಾಗಿರೋಕ್ಕಾಗಲ್ಲ.
ಮೊನ್ನೆ ಎಲ್ಲೋ ಓದಿದೆ, ಹೌದು, ಮನಸ್ಸಿಗೆ ನೋವಾಗುವಂತಹ ವರ್ತನೆ, ಮಾತು, ಘಟನೆಗಳು ಎಲ್ಲರ ಬದುಕಿನಲ್ಲೂ ನಡೆದಿರುತ್ತೆ. ಬುದ್ಧಿವಂತರು ಅದನ್ನು ಅಲ್ಲೇ ಬಿಟ್ಟು ಮುಂದಕ್ಕೆ ಬರ್ತಾರೆ. ಹೆಚ್ಚಿನವರು ತಿಂಗಳು, ವರ್ಷ, ದಶಕಗಳು ಕಳೆದ್ರು ಎಲ್ಲವನ್ನು ಹಾಗೆ ಫ್ರೆಶ್ ಆಗಿ ಈಜಿಪ್ಟ್ನಲ್ಲಿ ಮಮ್ಮಿಗಳು ಇಟ್ಟಿರ್ತಾರಲ್ಲ ಹಂಗೆ ಇಟ್ಟಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವಳು ನನ್ನ ಮದುವೆಯಲ್ಲಿ ಎಂಥ ಮಾತಂದ್ಲು ಗೊತ್ತಾ, ಯಾವತ್ತೂ ಮರೆಯಲ್ಲ ನಾನು, ಕಾಲ ಬಂದಾಗ ವಾಪಸ್ ಕೊಡ್ತೀನಿ ಅಂತ. 70ರ ಹರಿಯದ ವೃದ್ಧೆ, ಅಂದರೆ 70 ವರ್ಷ ಆಗಿರುತ್ತೆ, ಇನ್ನೂ ಅದನ್ನು ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ತಾನು 50 ವರ್ಷಗಳಿಂದ ಕೊಳಚೆಯೊಂದನ್ನು ಬಗಿಲ್ನಲ್ಲೇ ಇಟ್ಕೊಂಡಿದ್ದೀನಿ, ವಾಸ ಮಾಡ್ತಾ ಇದ್ದೀನಿ ಅನ್ನೋ ಅರಿವೇ ಇರೋದಿಲ್ಲ. ಯಾರೋ ಒಬ್ಬರು ಫಾರ್ ಎಕ್ಸಾಂಪಲ್ ಏನೋ ಜಗಳ ಆಗಿರುತ್ತೆ, ಈಗ ಅದನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಡೋದು, ಅವತ್ತು ಅವ್ರು ನನ್ನ ಜೊತೆ ಜಗಳ ಆಡಿದ್ರು, ಅವತ್ತು ಅವ್ರು ನನ್ನ ಜೊತೆ ಜಗಳ ಆಡಿದ್ರು ಅಂತ. ಹಾಗೇನೆ ಫಾರ್ ಎಕ್ಸಾಂಪಲ್ ಏನು ನನಗೆ ನೆನಪಿರೋ ಹಾಗೆ ಒಂದು ಮದುವೆಗೆ, ಸೊ ಅಲ್ಲಿ ಆ ಫ್ಯಾಮಿಲಿಗೂ ಆ ಫ್ಯಾಮಿಲಿಗೂ ಜಗಳ ಆಗಿತ್ತು. ಸೊ ಆ ಜಗಳ ಕ್ಲಿಯರ್ ಆಯಿತು, ಅವ್ರಿಗೆ ಬೇರೆ ಯಾವುದೋ ಮದುವೆ ಫಿಕ್ಸ್ ಆಯಿತು. ಮದುವೆ ಫಿಕ್ಸ್ ಆದಮೇಲೆ ಅವರು ಇವ್ರನ್ನ ಮದುವೆಗೆ ಕರೆದ್ರು. ಕರೆದ್ರು ಅಂದರೆ ಇವ್ರನ್ನ ಕರೀಲಿಲ್ಲ, ಮನೆಯವ್ರನ್ನ ಇನ್ವೈಟ್ ಮಾಡಿದ್ರು. ಯಾರ ಜೊತೆ ಜಗಳ ಆಗಿತ್ತಲ್ಲ ಅವ್ರನ್ನ ಇನ್ವೈಟ್ ಮಾಡಲಿಲ್ಲ. ಸೊ ಇವರು ನಾನು ಹೋಗಲ್ಲ, ಅವ್ರು ನನ್ನನ್ನು ಕರೀಲಿಲ್ಲ ಅಂತ ಇವ್ರು ಹೋಗಲಿಲ್ಲ. ಓಕೆ, ಸೊ ಇಲ್ಲಿ ನಾನು ಹೇಳೋದು, ಅಲ್ಲಿ ಜಗಳ ಆಯಿತು, ಅದು ಬಿಟ್ಟಾಯಿತು, ಅವ್ರು ನನ್ನನ್ನು ಕರೀಲಿಲ್ಲ, ನನ್ನ ಮನೆಯವ್ರನ್ನ ಕರೆದ್ರು, ಎಲ್ಲನೂ ಓಕೆ. ಬಟ್ ನಾನು ಹೋಗ್ಬಿಟ್ಟಿದ್ದಿದ್ರೆ ನನ್ನ ಒಂದು ಫ್ರೀಕ್ವೆನ್ಸಿ ಹೈ ಇರ್ತಿತ್ತು, ನನ್ನ ಒಂದು ಹ್ಯಾಪಿನೆಸ್ ಜಾಸ್ತಿ ಇರ್ತಾಯಿತ್ತು. ಸೊ ನಾನು ಅದನ್ನೆಲ್ಲ ತಲೆಯಲ್ಲೇ ಇಟ್ಕೊಳ್ಳಲ್ಲ. ಎಷ್ಟು ಸರಳವಾಗಿ ಜೀವನ ಮಾಡ್ಬೋದು, ಎಷ್ಟು ಎಂಥರ ನಿರಾಳವಾಗಿ ಜೀವನ ಮಾಡ್ಬೋದು ಅಲ್ವಾ. ಸುಮ್ಮನೆ ತಲೆಯಲ್ಲಿ ಅವ್ರು ನನಗೆ ಕರೆದಿಲ್ಲ, ಅವ್ರು ನಂಗೆ ಹೇಳಬೇಕಿತ್ತು, ಅವ್ರು ನಂಗೆ ಹೇಳ್ದೆ ಮಾಡಿದ್ರು, ಇವೆಲ್ಲ ತಲೆಯಲ್ಲಿ ತುಂಬ್ಕೊಂಡು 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 ಸುಮ್ಮನೆ ಒದ್ದಾಡ್ತಾ ಇರ್ತೀವಿ. ಆ್ಯಂಡ್ ನಿಜವಾಗ್ಲೂ ಇದನ್ನು ಎಷ್ಟು ನಮಗೆ ಆರಾಮ್ ಅನಿಸುತ್ತೆ ಅಂದರೆ, ಈಗ ನನಗೆ ಯಾವುದೇ ಫಂಕ್ಷನ್ಸ್ಗಳಾಗಲಿ, ನನ್ನ ಹಸ್ಬೆಂಡ್ ಮನೆ ಫಂಕ್ಷನ್ಸ್ಗಳು ಪ್ರಾಬಬ್ಲಿ ನಂಗೆ ತುಂಬ ವಿಚಾರಗಳು ನಂಗೆ ಗೊತ್ತೇ ಆಗಲ್ಲ. ನನ್ನ ಹಸ್ಬೆಂಡು ನಾಳೆ ಅವ್ರ ಫಂಕ್ಷನ್ ಇದೆ ಅಂದಾಗ ನಂಗೆ ನೆನಪಾಗುತ್ತೆ. ನಾನು ನೀವು ನೆಕ್ಸ್ಟ್ ಬರೋ ಚಾಪ್ಟ್ರಲ್ಲಿ ಗೊತ್ತಾಗುತ್ತೆ ಹೇಗೆ ನಮಗದು ವರ್ಕ್ ಆಗುತ್ತೆ ಅಂತ ಹೇಳಿ. ಅಂದರೆ ನಾವು ಅವ್ರು ಹೇಳ್ತಾರೆ ಈ ಥರ ಫಂಕ್ಷನ್ ಇದೆ ಅಂತ, ಫೈನ್ ಓಕೆ ಆಯಿತು ಅಂತೇಳಿ ಹೋಗಿ ಬರ್ತೀನಿ. ನನಗೆ ಹೇಳಿಲ್ಲ ಅವರು, ನನ್ನನ್ನು ಕರೆದಿಲ್ಲ ಅವರು, ನಾನು ಅದನ್ನು ಹೇಳೋದೇ ಇಲ್ಲ. ಯಾಕಂದರೆ ಅನ್ವಾಂಟೆಡ್ ವಿಚಾರಗಳನ್ನು ತಲೇಲಿ ಇಟ್ಕೊಂಡು 70-50 ವರ್ಷಗಳಾದಮೇಲೂ ಅದನ್ನೇ ಹೇಳೋ ಅಂಥವ್ರು ತುಂಬ ಜನನ ನಾವು ನೋಡಿದ್ದೀವಿ. ಹಾಗಾಗಿ ಕೊಳಚೆನ ನಮ್ಮ ಜೊತೆಯಲ್ಲೇ ಇಟ್ಕೊಂಡಿದ್ದೀವಿ ಅನ್ನೋ ಅರಿವೇ ಅವ್ರಿಗಿರೋದಿಲ್ಲ. ನೋವು ನೀಡಿದವರ ಅಕೌಂಟಿಗೆ ಆ ಕರ್ಮ ಕೂಡಲೇ ಕ್ರೆಡಿಟ್ ಆಗುತ್ತೆ. ಓಕೆ, ಯಾರು ನಮಗೆ ನೋವು ಮಾಡಿದ್ದಾರೆ, ಯಾರು ನಮಗೆ ಮೋಸ ಮಾಡಿದ್ದಾರೆ, ಅವರ ಕರ್ಮಕ್ಕೆ, ಅವರ ಅಕೌಂಟಿಗೆ ಆ ಕರ್ಮ ಕೂಡಲೇ ಕ್ರೆಡಿಟ್ ಆಗೇ ಆಗುತ್ತೆ. ಹೆಂಗೆ ಈಗ ಡೆಪಾಸಿಟ್ ಮಾಡ್ತಿದ್ದಂಗೆ ನಮ್ಮ ಅಕೌಂಟಿಗೆ ಹೆಂಗೆ ದುಡ್ಡು ಬರುತ್ತೋ ಹಾಗೇನೆ ನಮಗೆ ಮೋಸ ಮಾಡಿರೋರು ನಮಗೆ ಮೋಸದ ಡೆಪಾಸಿಟ್ನ ಹಾಕಿದ್ರು ಅವರು. ಓಕೆ, ಅವರ ಯೂನಿವರ್ಸ್ ಅವರ ಒಂದು ಅಕೌಂಟಿಗೆ ಇಮಿಡಿಯೇಟ್ ಅದ್ರದ್ದು ಕ್ರೆಡಿಟ್ ಕಳ್ಸಾಯಿತು, ನೀನೇನು ಡೆಪಾಸಿಟ್ ಮಾಡಿದ್ಯಾ ತಗೋ ಅಂತ ಅಲ್ಲಿ ಕಾಣಿಸ್ತು. ನಾನಿಲ್ಲಿ 10,000 ಡೆಪಾಸಿಟ್ ಮಾಡಿದ್ರೆ ನನ್ನ ಬ್ಯಾಂಕಿಗೆ 10,000 ಬರುತ್ತೆ ಅಲ್ವಾ? ಹಾಗೇನೆ ನಾನು ಪ್ರೀತಿನ ಡೆಪಾಸಿಟ್ ಮಾಡಿದ್ರೆ ಪ್ರೀತಿ ಬರುತ್ತೆ, ನಾನು ದ್ವೇಷನ ಡೆಪಾಸಿಟ್ ಮಾಡಿದ್ರೆ ದ್ವೇಷ ಬರುತ್ತೆ. ನಿಮಗೆ ಯಾರಾದರೂ ನೋವು ಮಾಡಿದಾರಾ, ಅವ್ರಿಗೆ ಆ ಅಕೌಂಟ್ ಆ್ಯಡ್ ಆಗಿಬಿಟ್ಟಿದೆ.
ನಿಮಗೆ ಮೋಸ ಮಾಡಿದಾರಾ, ಅವ್ರಿಗಾಗಿದೆ. ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚುಪಟ್ಟಿದ್ದಾರಾ, ಅವ್ರ ಲೈಫಲ್ಲಿ ಅದಾಗುತ್ತೆ, ಆಗೇ ಆಗುತ್ತೆ. ಆಗಲಿ, ಬುದ್ಧಿ ಬರಲಿ, ದೇವ್ರು ಕಲಿಸ್ಲಿ, ಈಗ ಗೊತ್ತಾಗಬೇಕಿತ್ತು, ಇನ್ನೂ ಅನುಭವಿಸ್ಲಿ ಅಂತ ಎಲ್ಲ ನೀವು ಮತ್ತೆ ಡೆಪಾಸಿಟ್ ಮಾಡಿ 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 ಮತ್ತೆ ನಾವು ನಮ್ಮ ಲೈಫಿಗೆ ಅದನ್ನೇ ಕ್ರೆಡಿಟ್ ಮಾಡಿಸ್ಕೊಳ್ತಾನೇ ಇರ್ತೀವಿ. ಸೊ that ಎಷ್ಟು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಹೇಳ್ದೆ ನಾನು, ಹೆಂಗೋ ಎಕ್ಸಾಂಪಲ್ ಬಂತು. ಹೇಗೆ ನಾನು ಬರ್ಸ್ಕೊಳ್ಳೋದಲ್ಲ, ಅದು ಯೂನಿವರ್ಸೇ ಕೊಡುತ್ತೆ. ಓಕೆ, ಸೊ ಹಾಗಾಗಿ ಅದನ್ನೆಲ್ಲ ನಾವು ಮರ್ತು ಬಿಡಬೇಕು. ಅವ್ರು ಡೆಪಾಸಿಟ್ ಮಾಡಿರೋದು ಅವ್ರಿಗೆ ಹೋಗಿದೆ ಅಲ್ವಾ, ಸೊ ನಾವು ಮತ್ತೆ ಯಾಕೆ ಅದನ್ನು ಡೆಪಾಸಿಟ್ ಮಾಡಬೇಕು ನಮಗೆ ಕ್ರೆಡಿಟ್ ಮಾಡ್ಕೊಳ್ಳೋಕ್ಕೆ? ಫೈನ್, ಓಕೆ, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ನೋವು ನೀಡಿದವರ ಅಕೌಂಟ್ಗೆ ಕೂಡಲೇ ಹೋಗುತ್ತೆ, ಅವರ ಬ್ಯಾಲೆನ್ಸ್ ಶೀಟ್ ಖಂಡಿತ ಟ್ಯಾಲಿ ಆಗುತ್ತೆ, ಆ ಬ್ಯಾಲೆನ್ಸ್ ಶೀಟ್ ಖಂಡಿತ ಟ್ಯಾಲಿ ಆಗುತ್ತೆ. ಆ್ಯಂಡ್ ನಮ್ಮ ಸ್ಪಿರಿಚುವಲ್ ಸೆಷನ್ಸಲ್ಲಿ ಬ್ಯಾಲೆನ್ಸ್ ಶೀಟ್ ಬಗ್ಗೆ ಡೀಪಾಗಿ ತಿಳ್ಕೊಳ್ತೀವಿ. ಓಕೆ, ಸೊ ಯಾಕಂದರೆ ಈ ಜಗತ್ತು ನಿಂತಿರೋದೇ ಕಾರಣ ಮತ್ತು ಪರಿಣಾಮಗಳ ಆಧಾರದ ಮೇಲೆ. ಪ್ರತಿಯೊಬ್ಬರಿಗೂ ನೋವು ನಿಂದನೆಗಳು ನೀಡಿದವರು ಶಾಂತಿ, ಪ್ರೀತಿ, ನೆಮ್ಮದಿ, ನಗು, ಅತ್ಯುನ್ನತ ಸಂತಸದ ಬದುಕನ್ನು ಅನುಭವಿಸಿದ ಪುರಾವೆಯೇ ಇಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ, ಇದು ಒಳ್ಳೆಯವ್ರಿಗೆಲ್ಲ ಕಾಲ, ಮೋಸ ಮಾಡಿ ಅವ್ನು ಚೆನ್ನಾಗೇ ಇದ್ದಾನೆ, ಒಳ್ಳೇದು ಮಾಡಿ ನಾವು ಹಾಳಾದ್ವಿ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಇಲ್ಲ. ಅವರು ಚೆನ್ನಾಗಿರೋ ಥರ ನಿಮಗೆ ನಟನೆ ಮಾಡ್ಬೋದು, ಅವ್ರು ಮೋಸ ಮಾಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವ್ರು ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನಿಮಗೆ ಕಾಣಿಸ್ದೇ ಇರ್ಬೋದು, ನಿಮ್ಮ ಮುಂದೆ ತೋರಿಸ್ಕೊಳ್ದೇ ಇರ್ಬೋದು, ಬಟ್ ವಾಸ್ತವ ಸತ್ಯ ಅವ್ರು ಹ್ಯಾಪಿಯಾಗಿರೋಕ್ಕಾಗಲ್ಲ. ಯಾವುದೋ ಒಂದು ಸಿಚುಯೇಷನ್ನಲ್ಲಿ, it may be health, wealth, relationship, mentally, emotionally, ಎಲ್ಲೋ ಒಂದು ಕಡೆ ಅವ್ರಿಗದು ಡ್ಯಾಮೇಜ್ ಆಗೇ ಆಗುತ್ತೆ. ನಾನು ಇದಕ್ಕೆ ಏನಕ್ಕೆ ಹೇಳ್ತಿರೋದು ಅಂದರೆ, ನಿಮಗೆ ಯಾರೋ ಮೋಸ ಮಾಡಿದ್ದಾರೆ ಅಂದರೆ ಅವ್ರವ್ರ ಕರ್ಮ, ಅವ್ರವ್ರ ಬ್ಯಾಲೆನ್ಸ್ ಶೀಟ್ ಟ್ಯಾಲಿ ಮಾಡ್ಕೊಳ್ತಾರೆ. ನೀವು ಮತ್ತೆ ಮತ್ತೆ ಡೆಪಾಸಿಟ್ ಮಾಡಿಕೊಂಡು ವಾಪಸ್ ನೀವು ಕ್ರೆಡಿಟ್ ಮಾಡ್ಕೋಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಯಾರಿಗಾದ್ರೂ ಮೋಸ ಅನ್ಯಾಯ ಮಾಡಿದರೆ ನಿಮಗೂ ಕ್ರೆಡಿಟ್ ಆಗುತ್ತೆ. ಸೊ ಅದನ್ನು ಅರಿವು ಮಾಡ್ಕೊಳ್ಳಿ, ಹೌದು ನಾನು ಮೋಸ ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ, ನಾನು ಬೇಜಾರು ಮಾಡಿದ್ದೀನಿ ಅಂತ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅದನ್ನು ಕ್ಷಮಿಸ್ಕೊಳ್ಳಿ, ಅವ್ರಿಗೂ ಕ್ಷಮೆ ಕೇಳಿ ಮುಂದೆ ಕರೆಕ್ಟಾಗಿ ಮಾಡ್ತಾ ಹೋಗಿ. ಆಗ ಅದು ಏನು ಡೆಪಾಸಿಟ್ ಆಗಿರುತ್ತೆ ಅದು ವಾಪಸ್ ಮೈನಸ್ ಆಗ್ತಾ ಬರುತ್ತೆ, ಬ್ಯಾಲೆನ್ಸ್ ಶೀಟ್ ಮತ್ತೆ ಮೈನಸ್ ಆಗ್ತಾ ಬರುತ್ತೆ. ಎಲ್ಲ ನಮ್ಮ ಕೈಯಲ್ಲೇ ಇದೆ. ಆಲ್ರೆಡಿ ನಮ್ಮಿಂದ ಮೋಸ ಆಗಿದೆಯಾ, ತಿದ್ಕೊಳ್ಳೋಣ. ನಮ್ಗೆ ಯಾರಾದರೂ ಮೋಸ ಮಾಡಿದಾರಾ, ಕ್ಷಮಿಸ್ಬಿಡೋಣ. ಸೊ that ಎಷ್ಟು ಈಸಿ ಅಲ್ವಾ ಲೈಫು. ಈ ಈಸಿನ, ಇದು ತುಂಬ ಈಸಿ ಲೈಫು. ಯಾಕಂದರೆ ಈಸಿ ಆಗಿರೋದನ್ನು ಅಪ್ಲೈ ಮಾಡ್ಕೋಬೇಕು. ಆ ಈಸಿನ ಕಷ್ಟ ಅಂದ್ಕೊಂಡ್ಬಿಟ್ಟಿದ್ದೀವಿ ಅಷ್ಟೇ ನಾವು. ಓಕೆ, ಒಂದು ವರ್ಷ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಇರಿ, ಆಮೇಲೆ ಅದ್ರ ಮಜಾ ನಂಗೆ ಗೊತ್ತು, ಅದ್ರ ಫೀಲ್ ನೀವು ಹೇಗೆ ಫೇಸ್ ಮಾಡ್ತೀರಾ ಅಂತ. ಆ್ಯಂಡ್ ಮುಂಚೆ ಎಲ್ಲ ನಾನು ಭಾವನೆಗಳಿಗೊಂದು ಶಾಲೆ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ, ಬಟ್ ಈ ಬುಕ್ಕಲ್ಲಿ ನಾನು ತುಂಬ ಸಲ ಹೇಳ್ತಾ ಇದ್ದೀನಿ. ಯಾಕಂದರೆ ಎಷ್ಟು ನೀಡಿದೆ ಅಲ್ವಾ? ಯಾಕಂದರೆ ಬುಕ್ಕು ಎಷ್ಟು ಜನ ಓದ್ತಾರೋ ನಂಗೆ ಗೊತ್ತಿಲ್ಲ, ಅಥವಾ ಈ ಬುಕ್ಕಲ್ಲಿ ಒಂದೇ ದಿನಕ್ಕೆ ಎಲ್ರಿಗೂ ಅರ್ಥ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ಒಂದು ವರ್ಷ ಇದನ್ನು ಅಪ್ಲೈ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಇಂಟೆನ್ಷನ್ ಆಗಿದೆ. ಸೊ ಹೀಗಾಗಿ ನಾವು ಅವರ ಮುಖದಲ್ಲಿ ಪ್ರೇತ ಕಳೆ ತುಂಬಿರುತ್ತೆ, ಅವರ ಕಂಪನಗಳು ಎಷ್ಟೊಂದು ಕೆಟ್ಟದಾಗಿರುತ್ತೆ ಅಂದರೆ ಅವರ ಜೊತೆ ಇರೋಕ್ಕೆ ಯಾರೂ ಮನಸಾರೆ ಇಷ್ಟಪಡೋದೇ ಇಲ್ಲ. ಕೊನೆಗೆ ಒಂಟಿತನವೇ ಅವ್ರಿಗೆ ಜೊತೆಯಾಗಬೇಕಾಗತ್ತೆ. ಹಾಗಾಗಿ ಅವ್ರದ್ದು ಅವ್ರು ನೋಡ್ಕೊಳ್ತಾರೆ, ಅವ್ರದ್ದು ಅವ್ರು ಅನುಭವಿಸ್ತಾರೆ, ನಾವು ಅದಕ್ಕೇನು ಕೆಟ್ಟದನ್ನು ಆ್ಯಡ್ ಮಾಡೋದು ಬೇಡ. ಓಕೆ, ಆದರೆ ನೋವು ತಿಂದವರಿಗೆ ಆಯ್ಕೆ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ನೋವು ಮಾಡಿರೋರಿಗೆ ಅನುಭವಿಸೇ ಅನುಭವಿಸ್ತಾರೆ, ಬಟ್ ನೋವು ತಿಂದಿರೋರಿಗೆ ಆಯ್ಕೆ ಇದೆ. ಏನು ಆಯ್ಕೆ? ಕಸದ ಬುಟ್ಟಿಯನ್ನು ಹೊತ್ಕೊಳ್ಳೋದು ಅಥವಾ ಅಲ್ಲೇ ಬಿಟ್ಬಿಡೋದು. ಅವರಿಂದ ಆಗಿರೋ ಮೋಸನ ಹೊತ್ಕೊಂಡು ಹೊತ್ಕೊಂಡು ಅನ್ಯಾಯ ಎಲ್ಲ ಹೊತ್ಕೊಂಡು ಹೋಗೋದು, ಇಲ್ಲ ಅಲ್ಲೇ ಬಿಟ್ಬಿಟ್ಟು ಮುಂದಕ್ಕೆ ಹೋಗೋದು, ಎರಡೂ ಅವ್ರ ಕೈಯಲ್ಲಿದೆ. ಅವ್ರು ಯಾವುದನ್ನ ಆಯ್ಕೆ ಮಾಡ್ಕೊತಾರೆ ಮತ್ತದು ಅವ್ರ ಜೀವನ ಆಗಿದೆ ಅಷ್ಟೆ. ಸೊ ನಾವು ಯಾವ್ದು ಆಯ್ಕೆ ಮಾಡ್ಕೋತೀವಿ? ಸೊ ಹೂದೋಟ ನೋಡುತ್ತಾ ಮುಂದೆ ಸಾಗೋದು, ಪ್ರತಿದಿನ 10 ನಿಮಿಷ ಧ್ಯಾನ ಮಾಡಿ ಹಗುರವಾಗಿ ಬಿಟ್ಟರೆ ಉತ್ತಮ ಕಂಪನಗಳು ನಮ್ಮಿಂದ ಹೊರಗಡೆ ಬರುತ್ತೆ. ತುಂಬ ಜನ ಕೌನ್ಸಿಲಿಂಗ್ಸ್ಗಳಿಗೆ ಬರ್ತಾರೆ. ಎಷ್ಟು ಅಂದರೆ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಫ್ರೆಂಡು ನೀನು ನೋಡೋಕ್ಕೆ ಚೆನ್ನಾಗಿಲ್ಲ, ನಿನ್ನ ಕಮ್ಯುನಿಕೇಷನ್ ಚೆನ್ನಾಗಿಲ್ಲ ಅಂತ ಏನೋ ಮಾತಾಡಿರೋ ತಲೆಯಲ್ಲಿ ಕೂತ್ಕೊಂಡು ಇವತ್ತು ಒಬ್ಬ ವ್ಯಕ್ತಿ ತುಂಬ ಒಳ್ಳೆಯ ಕೆಲಸದಲ್ಲಿದ್ದಾರೆ. ಓಕೆ, ಸೈಂಟಿಸ್ಟ್. ಸೊ ಸೈಂಟಿಸ್ಟ್ ಆಗಿದ್ದಾರೆ, ಆದರೆ ಅವರಿಗೆ ಅವ್ರ ಮೇಲೆ ಅವ್ರಿಗೆ ಸೆಲ್ಫ್ ಲವ್ ಇಲ್ಲ. ಎಲ್ಲ ಗೊತ್ತಿದೆ ಅವ್ರಿಗೆ. ನನಗೆ ಅವ್ರ ಕೌನ್ಸಿಲಿಂಗ್ ಬಂದಾಗ ನೀವೇನು ವರ್ಕ್ ಮಾಡ್ತಾ ಇದ್ದೀರಾ ಅಂದೆ, ಸೈಂಟಿಸ್ಟ್ ಅಂದರು. ನಾನು ಹಿಂಗೆ ಅವ್ರನ್ನ ಒಂದ್ಸಲ ಹಿಂಗೆ ನೋಡಿಬಿಟ್ಟು ಓಕೆ ಅಂತ ಹೇಳಿಬಿಟ್ಟು, ಓಕೆ ಏನು ಸಿಚುಯೇಷನ್ ಅಂದಾಗ ಅವ್ರು ಹೇಳ್ತಾ ಹೋಗ್ತಿದ್ದಾರೆ ಸೆಲ್ಫ್ ಲವ್ ಇಲ್ಲ ನನಗೆ. ಸೊ ನಾನು ಬಿಡಿಸ್ತಾ ಬಂದರೆ ನಿಮ್ಮ ಲೈಫಲ್ಲಿ ಏನು ಪಾಸ್ಟ್ ಆಗಿದೆ ಎಲ್ಲ ಕೇಳ್ಕೊತಾ ಬಂದಾಗ ನನಗೆ ಅವ್ರು ಹೇಳೋದನ್ನೆಲ್ಲ ಪಾಯಿಂಟ್ಸ್ ಮಾಡ್ತಾ ಮಾಡ್ತಾ ರೌಂಡ್ ಮಾಡ್ತಾ ಹೋದೆ. ಇವೆಲ್ಲ ಏನಂದರೆ ಚಿಕ್ಕ ವಯಸ್ಸಿಂದ ಅವ್ರಿಗೆ ಅಂದಿರೋದು, ಅವ್ರಿಗೆ ಮಾತಾಡಿರೋದನ್ನು ಇವ್ರು ಪೂರ್ತಿ ಹೀಲೇ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಪ್ರೆಸೆಂಟ್ ಲೈಫಲ್ಲಿ ಸೈಂಟಿಸ್ಟ್ ಆಗಿದ್ದಾರೆ, ಒಳ್ಳೆ ಸಂಬಳ, ಒಳ್ಳೆ ಕೆಲಸ, ಒಳ್ಳೆ ರೆಸ್ಪೆಕ್ಟ್ ಎಲ್ಲ ಇದೆ. ಆದರೆ ಅವ್ರಿಗೆ ಅವ್ರು ರೆಸ್ಪೆಕ್ಟ್ ಕೊಡ್ಕೊಳ್ದೇ ಇರೋ ಕಾರಣ ಅವ್ರಿಗೆ ಅದು ಕೂಡ ನೋಡೋಕ್ಕಾಗ್ತಾ ಇಲ್ಲ. ಸೊ ಈ ರೀತಿ ನಮಗೆ ಬೇಡವಾಗಿರೋ ಎಮೋಷನ್ಸ್ನ ಇಟ್ಕೊಂಡು ಪಾಸಿಟಿವ್ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದೇ ಥರ ಎಷ್ಟೋ ಜನ ಹೆಣ್ಮಕ್ಳು ಬರ್ತಾರೆ, ಚಿಕ್ಕ ಲೈಫಲ್ಲಿ ಅವ್ರಿಗೆ ಕೆಲವೊಂದು ಸೆಕ್ಷುವಲ್ ಅಬ್ಯೂಸ್ ಆಗಿರುತ್ತೆ. ಸೊ ಅದನ್ನು ಅವ್ರಿಗೆ ತಲೆಯಿಂದ ತೆಗಿಯೋಕ್ಕಾಗದೆ ಕೊರಗ್ತಾ ಇರ್ತಾರೆ. ಸೊ ಎಷ್ಟೋ ವರ್ಷದಿಂದ ಕ್ಯಾರಿ ಮಾಡಿರ್ತಾರೆ, ಆ ಮಕ್ಕಳನ್ನೂ ಹಾಗೆ ಬೆಳೆಸ್ತಾ ಇರ್ತಾರೆ ಭಯದಲ್ಲೇ. ಸೊ ಇಲ್ಲಿ ಬಂದು ಅದನ್ನು ಹೀಲ್ ಮಾಡ್ಕೊಂಡು ಕ್ಲಿಯರ್ ಮಾಡಿದ್ಮೇಲೆ ಹೊಸ ಜೀವನನ ಅವರು ಅನುಭವಿಸ್ತಾರೆ. ಅದನ್ನು ನಾನು ನೋಡಿದಾಗ ನಮಗೆ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಜನ ಇದ್ದಾರೆ ನಮ್ಮ ಸ್ಕೂಲಲ್ಲಿ ಲೈಕ್ ಈ ಥರ ಒಂದು ಬ್ಯೂಟಿಫುಲ್ ಲೈಫ್ನ ಡಿಸೈನ್ ಮಾಡ್ತಾ ಇರೋದು. ಆ್ಯಂಡ್ ಎಲ್ಲವೂ ಸಾಧ್ಯ ಇದೆ. ಕಸದ ಬುಟ್ಟಿನ ಇಟ್ಕೊಂಡು ಹೋಗ್ಬೇಕಾ ಬಿಡಬೇಕಾ, ಅದು ನಮ್ಮ ಆಯ್ಕೆಯಾಗಿದೆ. ಓಕೆ, ಸೊ ನಮ್ಮ ಮನಸ್ಸಿಗೆ ಏನೇನು ನಾವು ತಿನ್ನಿಸ್ತೀವಿ ಅವೆಲ್ಲವೂ ನಮ್ಮ ಜೀವನ ಆಗುತ್ತೆ. ಹಾಗಾಗಿ ಹುಷಾರಾಗಿ ತಿನ್ನಿಸಿ, ಹೊಟ್ಟೆಗಲ್ಲ ಮನಸ್ಸಿಗೆ. ಓಕೆ, ನಮ್ಮ ಮನಸ್ಸಿಗೆ ನಾವೇನೇನನ್ನು ತಿನ್ನಿಸ್ತೀವಿ ಅದು ನಮ್ಮ ಜೀವನ ಆಗಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಮನಸ್ಸಿಗೆ ತಿನ್ನಿಸ್ಬೇಕಾಗಿದೆ. ಇವಾಗ ನಾವು ಏನನ್ನು ತಿನ್ನಿಸ್ಬೇಕು ಅನ್ನೋದು ನಾವೇ ಆಯ್ಕೆ ಮಾಡ್ಕೋಬೇಕಾಗಿದೆ. ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು, ಹಿಂಸೆ, ಭಯ, ಕ್ರೈಮು, ತೀರಾ ಕೆಳಮಟ್ಟದ ಟೀಕೆಗಳು, ಇವೆಲ್ಲ ವಿಷಯಗಳು ನಮ್ಮ ಎನರ್ಜಿಯನ್ನು ಕೆಳಗಡೆ ಮಾಡುತ್ತೆ. ಹಾಗಾಗಿ ಪರಸ್ಪರ ಪ್ರೀತಿ, ಮಾನವೀಯ ಮೌಲ್ಯಗಳು, ಸೃಜನಶೀಲ ವಿಚಾರಗಳು, ಧನಾತ್ಮಕ ಸಂಗತಿಗಳು, ಕಲೆ, ಸಂಗೀತ, ನೃತ್ಯ, ನಾಟಕ, ಬುಕ್ಕು, ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳು ಮತ್ತಷ್ಟು ಸ್ಫೂರ್ತಿ ನೀಡುತ್ತೆ. ಆ ಥರದನ್ನು ಜಾಸ್ತಿ ನಿಮ್ಮ ಲೈಫಲ್ಲಿ ನೋಡ್ತಾ ಹೋಗಿ, ಅದೆಲ್ಲವೂ ನಿಮ್ಮ ಸುಪ್ತ ಮನಸ್ಸು ಆ್ಯಡ್ ಮಾಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ನಾವು ಅನ್ಕಂಡೀಷ್ನಲ್ ಅಕ್ಸೆಪ್ಟೆನ್ಸ್ನ ಡೆವಲಪ್ ಮಾಡ್ಕೋಬೇಕಾಗಿದೆ. ಅನ್ಕಂಡೀಷ್ನಲ್ ಲವ್ ಅಂತ ಕೇಳಿದ್ದೀವಿ ಅಲ್ಲ, ಅನ್ಕಂಡೀಷ್ನಲ್ ಅಕ್ಸೆಪ್ಟೆನ್ಸ್ ಹೆಂಗಿದೆ? ನನಗೇನೋ ಒಂದು ಕಂಡೀಷನ್, ನೀನು ಹಿಂಗಿದ್ರೆ ನಾನು ನಿನ್ನನ್ನು ಒಪ್ಕೋತೀನಿ, ಅಲ್ಲ ಹೆಂಗಿದ್ರು ಹೆಂಗಿಲ್ದಿದ್ರು ನಾನು ನಿನ್ನನ್ನು ಒಪ್ಕೋತೀನಿ. ಸೊ ಅನ್ಕಂಡೀಷ್ನಲ್ ಅಕ್ಸೆಪ್ಟೆನ್ಸ್ನ ನಾವಿವತ್ತು ಮಾಡ್ಕೋಬೇಕಾಗಿದೆ. ಸೊ ಇವೆಲ್ಲವೂ ಕೂಡ ಹೈ ಫ್ರೀಕ್ವೆನ್ಸಿಗೆ ಕನೆಕ್ಟ್ ಮಾಡುತ್ತೆ. ಹಾಗಾಗಿ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಯಾವತ್ತೂ ಆಗಿರೋ ವಿಚಾರಗಳನ್ನು ಕ್ಯಾರಿ ಮಾಡೋದ್ರಿಂದ ಯೂಸ್ ಇಲ್ಲ. ಹಾಗೆ ಗಿಲ್ಟ್ ಅನ್ನೋ ಭಾವನೆ ಕೂಡ ನಾವು ಹೊರಗಡೆ ಬರಬೇಕಾಗಿದೆ. ನಿಮ್ಮಿಂದನೇ ಏನೋ ತಪ್ಪಾಗಿರುತ್ತೆ. ಈಗ ನಾನೇ ಏನೋ ತಪ್ಪು ಮಾಡಿದ್ದೀನಿ, ಯಾವುದೋ ಒಂದು ಸಂಬಂಧದಲ್ಲಿ ನಾನು ಬೇಜಾರು ಮಾಡಿದ್ದೀನಿ, ಅಥವಾ ಏನೋ ಒಂದು ಮೋಸ ಮಾಡಿದ್ದೀನಿ, ಏನೋ ಒಂದು ಮಾಡಿದ್ದೀನಿ. ಸೊ ಇದು ನಮಗೆ ಫಸ್ಟು ಅರಿವಾಗಬೇಕು, ನನ್ನ ಕಡೆಯಿಂದ ಆಗಿದೆ ಅಂತ. ಎರಡನೇದು, ಅದರಿಂದ ನಾನು ಫಸ್ಟು ನನ್ನನ್ನು ನಾನು ಕ್ಷಮಿಸ್ಕೋಬೇಕು. ನನಗೆ ಆ ಟೈಮಲ್ಲಿ ನಾಲೆಜ್ ಇಲ್ಲದೆ ಇರೋ ಕಾರಣ, ರೈಟ್ ಗೈಡೆನ್ಸ್ ಇಲ್ಲದಿರೋ ಕಾರಣ, ನನಗಿವೆಲ್ಲ ಗೊತ್ತಿಲ್ಲದಿರೋ ಕಾರಣ ನಾನು ಇವೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ, ಇದನ್ನೆಲ್ಲ ನಾನು ಮಾಡಿಬಿಟ್ಟಿದ್ದೀನಿ, ಸೊ I am sorry ಅಂತ ನನ್ನನ್ನು ನಾನು ಕ್ಷಮಿಸ್ಕೋಬೇಕು. ಸೊ ಆವಾಗ ಮತ್ತೆ ನಮ್ಮಲ್ಲಿ ಒಂದು ಹೈ ಫ್ರೀಕ್ವೆನ್ಸಿ ಕ್ರಿಯೇಟ್ ಆಗುತ್ತೆ. ಓಕೆ, because ಅದನ್ನೇ ಇಟ್ಕೊಳ್ಳೋದ್ರಿಂದ ಒಳ್ಳೆ ಜೀವನ ಅಂತೂ ಮಾಡೋಕ್ಕಾಗಲ್ಲ. ಸೊ ಸತ್ಯನ ಮಾತ್ರ ನಾವು ನೋಡೋಣ. ಓಕೆ, ಹಾಗಾಗಿ ದೇವ್ರನ್ನ ಶಪಿಸ್ಕೊಂಡು ಕುತ್ಕೊಳ್ಳೋದ್ರ ಬದಲು ನಾವು ಇವೆಲ್ಲವನ್ನೂ ಮಾಡ್ತಾ ಹೋಗ್ಬೋದು. ಇನ್ನೂ ಸಾಮಾಜಿಕ ಕಂಪನಗಳು ಕೂಡ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಯಾವ ವ್ಯಕ್ತಿಯ ಜೊತೆ ಇದ್ದಾಗ ನೀವು ತುಂಬ ಸಂತೋಷ, ಧೈರ್ಯ, ಧನಾತ್ಮಕ ಭಾವನೆಗಳನ್ನು ಅನುಭವಿಸ್ತೀರೋ ಅಂತಹ ವ್ಯಕ್ತಿಗಳನ್ನು ಯಾವತ್ತೂ ಕಳ್ಕೋಬೇಡಿ. ಅಂತಹ ವ್ಯಕ್ತಿಗಳು ನಿಮ್ಮ ಚೈತನ್ಯವನ್ನು ಉನ್ನತ ಮಟ್ಟದಲ್ಲಿ ಇಟ್ಟಿರುತ್ತಾರೆ. ಆ ಬಂಧಗಳನ್ನು, ಅಂದರೆ ಅಂತಹ ಒಂದು ಸಂಬಂಧಗಳನ್ನು ಜೋಪಾನವಾಗಿಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಯಾವ ವ್ಯಕ್ತಿಯ ಜೊತೆ ನೀವಿದ್ದರೆ ನಿಮ್ಮನ್ನು ನೀವು ಬಿಲ್ಡ್ ಮಾಡ್ಕೊತೀರಾ, ಇವರಿದ್ದರೆ ನನಗೊಂದು ಧೈರ್ಯ, ಇವ್ರ ಮಾತು ಕೇಳಿದ್ರೆ ನನಗೊಂದು ಸ್ಫೂರ್ತಿ, ಇವ್ರನ್ನ ನೋಡ್ತಾ ಇದ್ದರೆ ನನಗೆ ಸಮಾಧಾನ ಅಂತ ನಿಮ್ಗೆ ಯಾವ ವ್ಯಕ್ತಿಯ ಜೊತೆ ಕನೆಕ್ಟ್ ಆಗ್ತೀರಾ ಆ ವ್ಯಕ್ತಿಯನ್ನು ನೀವು ಬಹಳ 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 ಇಂಪಾರ್ಟೆಂಟ್ ಜಾಗದಲ್ಲಿ ಇಟ್ಟು ಅವರ ಒಂದು ಏನು ಸಂಬಂಧನ ಯಾವತ್ತೂ ಕಳ್ಕೊಬೇಡಿ. ಆ್ಯಂಡ್ ಅವರು ನಿಮ್ಮ ಚೈತನ್ಯವನ್ನು ಗ್ಯಾರಂಟಿ ರೈಸ್ ಮಾಡೋಕ್ಕೇ ಇರ್ತಾರೆ. ಓಕೆ, ಆದರೆ ಇನ್ನೂ ಕೆಲವರು ಇರ್ತಾರೆ, ಅವ್ರ ಜೊತೆ ಇದ್ದರೆ ನಿಮಗೆ ಭಯ, ಮುಜುಗರ, ಏನೋ ನೆಗೆಟಿವ್ ಭಾವನೆಗಳು, ನಿಮ್ಮ ಎನರ್ಜಿ ಎಲ್ಲೋ ಕುಸಿಯುತ್ತೆ ಅಂತ ಅನಿಸುತ್ತೆ ಅಂದರೆ ದಯವಿಟ್ಟು ಆ ವ್ಯಕ್ತಿಗಳಿಂದ ಸ್ವಲ್ಪ ದೂರ ಬಂದುಬಿಡಿ. ನಿಮ್ಮ ಆತ್ಮವಿಶ್ವಾಸವನ್ನು ಇವರು ಕರಗಿಸ್ತಾರೆ, ನಿಮ್ಮ ಭಾವನೆಗಳನ್ನು ಏನು ವೀಕ್ ಮಾಡ್ತಾರೆ ಅಂದರೆ ದಯವಿಟ್ಟು ಅವರಿಂದ ನೀವು ಹೊರಗಡೆ ಬನ್ನಿ, ಅವರ ಕೈಗೊಂಬೆ ಆಗಬೇಡಿ ಅಂತ ಹೇಳ್ತಿದ್ದಾರೆ. ಕೊಂಕು, ನಿರಂತರವಾದ ದೂಷಣೆ, ಸಹಕಾರ ನೀಡದೇ ಇರೋದು, ವ್ಯಂಗ್ಯವಾಗಿ ಮಾತಾಡಿರೋದು, ನಾವು ಮಾಡಿರೋ ತಪ್ಪುಗಳನ್ನು ಹೇಳಿ ಹೇಳಿ ಪದೇ ಪದೇ ಚುಚ್ಚಿ ಚುಚ್ಚಿ ಮಾತಾಡೋದು, ಪದೇ ಪದೇ ನಮಗೆ ಅದನ್ನೇ ನೆನಪು ಮಾಡೋದು, ನೆಗೆಟಿವ್ ಆಗೇ ನಮಗೆ ಫೀಡ್ ಮಾಡೋದು, ನಮ್ಮನ್ನು ಕೆಳಮಟ್ಟದ ಫ್ರೀಕ್ವೆನ್ಸಿ ಅಂದರೆ ನಮ್ಮ ಮೇಲೆ ನಮ್ಮ ಪ್ರೀತಿಯನ್ನು ಕಡಿಮೆ ಮಾಡುವಂತಹ ವ್ಯಕ್ತಿಗಳ ಜೊತೆಗೆ ನೀವು ದೂರ ಇರಿ. ಅಂಥ ವ್ಯಕ್ತಿಗಳ ಆ ಥರ ಗುಣಗಳು ಇರುವಂತಹದ್ದೇನಾದರೂ ಇದ್ದರೆ ಅವರಿಂದ ದೂರ ಬನ್ನಿ. ನಿಮ್ಮ ಸುತ್ತಮುತ್ತ ನೀವು ಒಂದು ಲಕ್ಷ್ಮಣ ರೇಖೆಯನ್ನು ಎಳೆದುಕೊಳ್ಳಿ. ಅವರಿಂದ ನೀವು ಹೇಗೆ ಒಂದು ಲೇಯರ್ ಇಟ್ಕೊಂಡಿರಬೇಕು, ಒಂದು ಅಂತರ ಇಟ್ಕೊಂಬಿಡಿ. ಓಕೆ, ಬೇರೆ ಕೆಲಸದಲ್ಲಿ ಮುಳುಗಿ ಹೋಗಿ ಅವ್ರ ಜೊತೆ ಕಳೆಯೋ ಸಮಯವನ್ನು ಆದಷ್ಟು ಕಡಿಮೆ ಮಾಡ್ತಾ ಬನ್ನಿ, ಗಣನೀಯವಾಗಿ ಅದನ್ನು ಕಡಿಮೆ ಮಾಡ್ತಾ ಬನ್ನಿ. ಗೊತ್ತಾಗ್ದಂಗೆ ನಿಧಾನವಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನು, ಮಾತಾಡೋದನ್ನು, ಅವ್ರ ಜೊತೇಲಿ ಇರೋದನ್ನು ಕಡಿಮೆ ಮಾಡ್ತಾ ಬನ್ನಿ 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 ಬನ್ನಿ. ಏನು ಮಾಡಬೇಕು ಅದ್ರ ಕಡೆ ಟೈಮ್ ನಿಮ್ಮ ಸಮಯನ ಕೊಡ್ತಾ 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 ಹೋಗಿ ನೋಡಿ, ಲೈಫ್ ಸಖತ್ತಾಗುತ್ತೆ. ಹಿಂಗೆ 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 ಹಿಂಗೆಲ್ಲ ಹೋಗ್ತಿರುತ್ತೆ. ಸೊ ನೀಟಾಗಿ ಹಿಂಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಗಾಗಿ ಉತ್ತಮ ಕಂಪನದಲ್ಲಿ ನೀವು ಎಲ್ಲಿ ಉತ್ತಮ ಕಂಪನವಿರುತ್ತೋ ಅಲ್ಲಿ ಮಾತ್ರ ಉತ್ತಮವಾಗಿ ಬದುಕಲು ಸಾಧ್ಯ. ಸೊ that ನೀವು ನಿಮ್ಮ ಹೈ ಫ್ರೀಕ್ವೆನ್ಸಿಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಹೈ ಫ್ರೀಕ್ವೆನ್ಸಿ ಇರೋ ವ್ಯಕ್ತಿಗಳ ಜೊತೆ, ಹೈ ಫ್ರೀಕ್ವೆನ್ಸಿ ಇರುವಂತಹ ಜಾಗದಲ್ಲಿ, ಹೈ ಫ್ರೀಕ್ವೆನ್ಸಿ ಇರುವಂತಹ ವಿಷಯಗಳ ಜೊತೆಗೆ ಜಾಸ್ತಿ ನೀವು ನಿಮ್ಮ ಸಂಬಂಧವನ್ನು, ಸ್ನೇಹವನ್ನು ಇಟ್ಕೊಳ್ತಾ ಹೋದರೆ, ವಿತ್ ನಾಲೆಜಲ್ಲಿ ಒಂದು ಮೆಚ್ಯೂರಿಟಿಯಿಂದ ನೀವು ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡ್ತಾ ಹೋದರೆ ನಿಮ್ಮೊಳಗಡೆ ಇರೋ ಭಾವನೆಗಳು, ನಿಮ್ಮ ಪಾಸಿಟಿವ್ ಭಾವನೆಗಳು ಒಳ್ಳೆಯ ಫ್ರೀಕ್ವೆನ್ಸಿನ ಕ್ರಿಯೇಟ್ ಮಾಡುತ್ತೆ, ವೈಬ್ರೇಷನ್ಸ್ನ ಕ್ರಿಯೇಟ್ ಮಾಡುತ್ತೆ, ಬದುಕು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಲೈಫ್ is beautiful ಅಂತ ಏನು ಹೇಳ್ತೀವಿ, ಆ ರೀತಿ ನನ್ನ ಲೈಫ್ ಇರಬೇಕು ಅಂದರೆ ಇವತ್ತಿಂದ ನಾವು ಹೈ ಫ್ರೀಕ್ವೆನ್ಸಿಯಿಂದ ಇರೋಣ. ಹೈ ಫ್ರೀಕ್ವೆನ್ಸಿಯಿಂದ ಇರೋಕ್ಕೆ ನಾವು ಪಾಸಿಟಿವ್ ಎಮೋಷನ್ಸ್ಗಳನ್ನು ಯಾವಾಗಲೂ ಇಟ್ಕೊಳ್ಳೋಣ. ಎಲ್ರೂ ಅನ್ಕಂಡೀಷ್ನಲಿ ಲವ್ ಮಾಡೋಣ. ನಮ್ಮನ್ನು ಯಾರು ಟೀಕ್ಸಿದ್ರೆ that's okay, ಟೀಕಿಸ್ಲಿ ಬಿಡಿ, ಏನು ಏನು ನಿಮ್ಮ ಏನೂ ಚೇಂಜ್ ಮಾಡಲ್ಲ. ಅವ್ರೇನಾದರೂ ಹೇಳೋ ವಿಚಾರದಲ್ಲಿ ಒಳ್ಳೇದಿದ್ದರೆ ತಗೊಳ್ಳೋಣ, ಕೆಟ್ಟದಿದ್ದರೆ ಕೇಳೋದು ಬೇಡ. ಅವ್ರು ಟೀಕಿಸ್ತಿದ್ರೆ ಅದು ಅವರಿಗೆ, ಅವ್ರು ಒಳ್ಳೇದು ಹೇಳ್ತಾ ಇದ್ದರೆ ಅದು ಅವರಿಗೆ. ಎರಡನ್ನೂ ನಾವು ಹೇಗೆ ಆಯ್ಕೆ ಮಾಡ್ಕೊತೀವಿ ಅದು ನಮ್ಮ ಜೀವನ ಆಗಿರುತ್ತೆ. ಸೊ ಇಷ್ಟು ಹೇಳ್ತಾ ಮತ್ತೆ ನಾಳೆ ಇನ್ನೊಂದು ಬ್ಯೂಟಿಫುಲ್ ಟಾಪಿಕ್ ಜೊತೆ ಸಿಗ್ತೀನಿ. Thank you.